ಪತಿಯ ಕೆಲಸ, ಮಕ್ಕಳ ಶಾಲೆ, ರಜೆಗಳ ಕೊರತೆಯಿಂದ ಸಂಸಾರ ಸಾಗರದೊಳು ಮುಳುಗಿರುವ ಸಂಧ್ಯಾಳಿಗೆ ಕೆಲವು ದಿವಸಗಳಿಂದ ತನ್ನ ತವರು ಮನೆಯ, ಹೂಂ ಬೆಂಗಳೂರಿನಲ್ಲಿರುವ ಹೆತ್ತವರ, ಒಡಹುಟ್ಟಿದವರ, ಸಹೋದರರ, ಸ್ನೇಹಿತರ ಹಾಗೂ ಆಪ್ತ ಬಂಧು ಮಿತ್ರರ ನೆನಪು ಸದಾ ಕಾಡುತ್ತಿತ್ತು. ಇದರ ಮಧ್ಯೆಯೇ ಕಾಕತಾಳೀಯ ಎಂಬಂತೆ ಚಿಕ್ಕಮ್ಮನ ಮಗಳ ಮದುವೆಯ ಮಮತೆಯ ಕರೆಯೋಲೆ, ಆಮಂತ್ರಣ ಪತ್ರಿಕೆ, ಅದರೊಂದಿಗೆ ಅವಳ ಆತ್ಮೀಯ ಫೋನ್ ಕರೆಗೆ ಬರಲೇಬೇಕಾದ ಒತ್ತಾಯದ ಕೋರಿಕೆಗೆ ಸಂಧ್ಯಾಳ ಮನದಾಸೆಯ ಹಕ್ಕಿಗೆ ರೆಕ್ಕೆ ಮೂಡಿ ಮನಬಂದಂತೆ ಹಾರದೇ ಇರಲಿಲ್ಲ. ಸಂತೋಷದಿಂದ ಕುಣಿದಾಡಿದಳು. ಕಾರಣ ಸುಮಾರು ತಿಂಗಳುಗಳಿಂದ ತವರು ಮನೆಗೆ ಹೋಗಲು ಆಗಿರಲಿಲ್ಲ. ಎಲ್ಲರ ನೆನಪು ಬಹಳ ಕಾಡುತ್ತಿತ್ತು. ಅವಳ ಮನಸ್ಸು ಆಪ್ತರನ್ನೆಲ್ಲ ಕಂಡು ಮನಪೂರ್ತಿ ಹರಟಲು ಬಯಸಿತ್ತು. ಪತ್ನಿ ಮಕ್ಕಳೊಂದಿಗೆ ಚೆನ್ನೈನಲ್ಲಿರುತ್ತಿದ್ದ ಸಂಧ್ಯಾಳಿಗೆ ಇತ್ತಿತ್ತಲಾಗಿ ಹೆತ್ತವರ ಕಡೆಗೆ ಹೋಗಲು ಆಗುತ್ತಲೇ ಇರಲಿಲ್ಲ. ಆಮಂತ್ರಣದ ಕರೆಯೋಲೆಗೆ, ಪತ್ನಿಯ ಮಹದಾಸೆಗೆ ಪತಿ ಸಂಕೇತ ಕೂಡ ಒಪ್ಪಿಗೆಯ ಸಹಿ ಹಾಕಿದಾಗ ಸಂತೋಷ ಅತಿರೇಕದಿಂದ ಪತಿಯನ್ನು ಬಿಗಿದಪ್ಪಿ ಕುಣಿದಾಡದೇ ಇರಲಿಲ್ಲ ಸಂಧ್ಯಾ. ವಿಷಯ ತಿಳಿದು ಪುಟ್ಟ ಪುಟ್ಟ ಮಕ್ಕಳು ಹರ್ಷದಿಂದ ಜಿಗಿದಾಡಿದರು. ಅವರು ಕೂಡ ಅಜ್ಜಿ ತಾತನನ್ನು ಕಾಣಲು, ಅವರ ಪ್ರೀತಿಯ ಹೊಳೆಯಲ್ಲಿ ಕೊಚ್ಚಿಕೊಂಡು ಹೋಗಲು ಆತುರಾತುರರಾಗಿದ್ದರು. ಮನೆಯಲ್ಲಿ ಸಂಭ್ರಮ, ಸಂತೋಷದ ವಾತಾವರಣ ತುಂಬಿ ತುಳುಕತೊಡಗಿತ್ತು. ಸಂಧ್ಯಾಳ ಪ್ರಯಾಣದ ಸಿದ್ಧತೆ ಭರದಿಂದ ಸಾಗತೊಡಗಿತ್ತು. ಮರೆಯದೆ ಜ್ಞಾಪಿಸಿಕೊಳ್ಳುತ್ತಾ ತನ್ನ ಹಾಗೂ ಪತಿಯ, ಮಕ್ಕಳ ಉಡುಪು, ಆಭರಣ, ಉಡುಗೊರೆಗಳನ್ನೆಲ್ಲವನ್ನೂ ಒಂದೊಂದಾಗಿ ಅಚ್ಚುಕಟ್ಟಾಗಿ ಏರ್ ಬ್ಯಾಗಿನೊಳಗೆ, ಸೂಟ್ಕೇಸಿನೊಳಗೆ ನೀಟಾಗಿ ಹೊಂದಿಸಿಡುತ್ತಿದ್ದಳು. ಮರುದಿವಸ ಹೋಗುವುದೆಂದು ನಿಶ್ಚಯವಾಗಿತ್ತು. ಬೆಂಗಳೂರು ತಂಪು ವಾತಾವರಣ ನೆನೆದು ಮಕ್ಕಳ ಆರೋಗ್ಯ ಹದಗೆಟ್ಟರೆ ಉಪಯೋಗವಾದೀತೆಂದು ಯೋಚಿಸಿ ಮೆಡಿಸಿನ್ ಬಾಕ್ಸ್ ತರಲು ಬೀರುವಿನೆಡೆಗೆ ಬಿರುಸಿನ ಹೆಜ್ಜೆ ಬೆಳೆಸಿದಳು. ಅಷ್ಟರಲ್ಲಿಯೇ ಅವಳ ಮೊಬೈಲ್ ರಿಂಗಾಗತೊಡಗಿದಾಗ ಅದರತ್ತ ಧಾವಿಸಿ ನಂಬರ್, ಹೆಸರು ನೋಡಿ ಸಂಕೇತನ ಚಿಕ್ಕಪ್ಪನ ಮಗನಾದ ಸುರೇಶನ ನಂಬರ್ ಕಂಡು ಹಲೋ ಎಂದಳು. ಅತ್ತಿಗೆ, ನಾನು ಸುರೇಶ. ತಾವು ಮದುವೆಗೆ ಹೋಗುತ್ತಿರಬಹುದು ಅಲ್ವಾ? ಅದನ್ನೇ ಕೇಳಲು ಫೋನ್ ಮಾಡ್ತಾ ಇದ್ದೀನಿ. ಹೌದು ಕಣಪ್ಪ, ನೀನು ಬರ್ತಾ ಇಲ್ವಾ? ಸಹಜವಾಗಿ ಕೇಳಿದಳು. ನಮಗೂ ಮದುವೆಯ ಕರೆಯೋಲೆ ಬಂದಿದೆ. ಮನೆಯಲ್ಲಿ ಯಾರೂ ಬರುವ ಹಾಗಿಲ್ಲ, ನಾನೇ ಬರ್ತಾ ಇದ್ದೀನಿ. ನಿಮ್ಮ ಜೊತೆಗೆ ನನ್ನ ಸೀಟು ಕೂಡ ರಿಸರ್ವ್ ಮಾಡಲು ಅಣ್ಣನಿಗೆ ಹೇಳಿದ್ದೆ. ಅದನ್ನೇ ಜ್ಞಾಪಿಸಲು ಫೋನ್ ಮಾಡ್ದೆ. ಆ ಕಡೆಯಿಂದ ಮೈದುನ ಸುರೇಶನ ಧ್ವನಿ ಕೇಳಿ, ಹೌದು ಸುರೇಶ, ನಿಮ್ಮಣ್ಣ ಹೇಳ್ತಾ ಇದ್ರು ಹಾಗೂ ನಿನ್ನನ್ನೇ ಜ್ಞಾಪಿಸಿಕೊಳ್ತಾ ಇದ್ರು. ಎಲ್ಲರೂ ಕೂಡಿ ಹೋಗೋಣ ಸಂತೋಷದಿಂದ ಉತ್ತರಿಸಿದಳು. ಅತ್ತಿಗೆ, ನಂಗೆ ಸ್ವಲ್ಪ ಕೆಲಸವಿದೆ, ಅದನ್ನು ಮುಗಿಸಿಕೊಂಡು ನೇರವಾಗಿ ಸ್ಟೇಷನ್ನಿಗೆ ಬಂದು ಬಿಡ್ತೀನಿ. ಹಾಗಂದ್ರೆ ಹೇಗೆ ಕಣೋ, ಮನೆಗೆ ಬರಬಾರ್ದಾ? ಸಾರಿ ಅತ್ತಿಗೆ, ಆಗೋಲ್ಲ. ಗೆಳೆಯರೊಂದಿಗೆ ಈ ಕಡೆಯ ಪ್ರೇಕ್ಷಣೀಯ ತಾಣಗಳನ್ನೆಲ್ಲ ನೋಡಲು ಬಂದಿದ್ದೆ. ಅವರೆಲ್ಲರೂ ಇಂದು ರಾತ್ರಿಯ ಟ್ರೈನಿಗೆ ಬೀದರಿಗೆ ಹೋಗ್ತಾ ಇದ್ದಾರೆ. ನಾನು ಬೆಂಗಳೂರಿನ ಮದುವೆ ಮುಗಿಸ್ಕೊಂಡು ವಾಪಸ್ಸು ಹೋಗ್ತೀನಿ. ಸರಿ ಕಣಪ್ಪ ಅಂತ ಹೇಳಿ ಸೆಲ್ ಆಫ್ ಮಾಡಿದ ಸಂಧ್ಯಾ ತಾನು ಮಾಡುತ್ತಿರುವ ಕೆಲಸ ಮರೆತು ಅಲ್ಲಿರುವ ಸೋಫಾದಲ್ಲಿ ಕುಳಿತು ಸುರೇಶನ ಬಗ್ಗೆಯೇ ಯೋಚಿಸತೊಡಗಿದಳು. ಹೂಂ, ಅವನ ಯೋಚನೆಯಲ್ಲಿಯೇ ಮುಳುಗಿದಳು.
ಅವಳ ಮೆದುಳಿನ ತುಂಬ ಸುರೇಶನೇ ಆವರಿಸಿಕೊಂಡು ಬಿಟ್ಟಿದ್ದ. ತನ್ನ ಮದುವೆಯಾಗಿ ಎಂಟು ಹತ್ತು ವರ್ಷಗಳು ಕಳೆದಿದ್ದರಿಂದ ಸಂಕೇತನ ಮುಖಾಂತರ ಸಂಧ್ಯಾ ಸುರೇಶನ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡಿದ್ದಳು. ಸಂಕೇತನ ಚಿಕ್ಕಪ್ಪನಿಗೆ ರಮೇಶ ಹಾಗೂ ಸುರೇಶ ಇಬ್ಬರು ಗಂಡು ಮಕ್ಕಳೊಂದಿಗೆ ನಾಲ್ವರು ಹೆಣ್ಣು ಮಕ್ಕಳು. ಹೆಣ್ಣು ಮಕ್ಕಳ ಮದುವೆ ಮಾಡಿ ಮುಗಿಸಿದ್ದರು. ಬೀದರ್ ಜಿಲ್ಲೆಯ ಹುಮನಾಬಾದದ ತಾಲೂಕಿನ ಹತ್ತಿರವೇ ಇರುವ ಪುಟ್ಟ ಹಳ್ಳಿ ಅವರದ್ದು. ಹೊಲ, ತೋಟ, ಗದ್ದೆ ಸಾಕಷ್ಟಿತ್ತು. ಅರಮನೆಯಂತೆ ಎರಡು ವಿಶಾಲವಾದ ಮನೆಗಳಿದ್ದವು. ಯಾವ ರೀತಿಯ ಕೊರತೆ ಇರಲಿಲ್ಲ. ಮದುವೆಯಾದ ಹೆಣ್ಣು ಮಕ್ಕಳು ಅವರವರ ಮನೆಯಲ್ಲಿ ಸುಖವಾಗಿ ಬಾಳುತ್ತಿದ್ದರು. ಆದರೆ ವಿಧಿಯಾಟ ಬಲ್ಲವರುಂಟೆ? ಹಿರೀಮಗನಾದ ರಮೇಶನ ಮದುವೆ ಮಾಡಿ ಮನೆಗೆ ಸೊಸೆ ತಂದುಕೊಳ್ಳಬೇಕು ಎನ್ನುವಷ್ಟರಲ್ಲಿಯೇ ತೋಟದ ಕೆಲಸದ ನಿರ್ವಹಣೆ ಮಾಡುತ್ತಿರುವಾಗ ಕೆಲಸದಾಳುಗಳ ಅಜಾಗರೂಕತೆಯಿಂದ ಕಾಲುವೆ ನೀರು ಬಿದ್ದಿರುವ ಹರಿಯುತ್ತಿರುವ ವಿದ್ಯುತ್ ತಂತಿಯ ಮೇಲೆ ಕಾಲಿಟ್ಟ ಅವರ ಪತ್ನಿ ಕರೆಂಟ್ ಶಾಕಿಗೆ ತುತ್ತಾಗಿ ಸ್ಥಳದಲ್ಲಿಯೇ ವಿಲವಿಲ ಒದ್ದಾಡಿ ಶವವಾಗಿದ್ದರು. ಕ್ಷಣಾರ್ಧದಲ್ಲಿ ಈ ದುರಂತ ಘಟಿಸಿತ್ತು. ಮನೆಯ ಒಳಗಿನ ಹೊರಗಿನ ವ್ಯವಹಾರಗಳನ್ನೆಲ್ಲ ಅವರ ಪತ್ನಿಯೇ ನೋಡಿಕೊಳ್ಳುತ್ತಿದ್ದರಿಂದ ಸುರೇಶನ ತಂದೆಗೆ ಏನೂ ಮಾಡಲು ತೋಚದೆ ಸುತ್ತಲೂ ಶೂನ್ಯ ಆವರಿಸಿದಂತೆ ಭಾಸವಾಯಿತು. ಅವರ ಪತ್ನಿ ಕುಟುಂಬದ ಸದಸ್ಯರೆಲ್ಲ ಕಾಫಿ, ಊಟ, ತಿಂಡಿ, ಕೆಲಸ ಎಲ್ಲವನ್ನೂ ಅಚ್ಚುಕಟ್ಟಾಗಿ ತೂಗಿಸಿಕೊಂಡು ಸಂಸಾರದ ಸಾರಥ್ಯ ವಹಿಸಿಕೊಂಡಿದ್ದರು. ಪತಿಗಾಗಲಿ ಗಂಡು ಮಕ್ಕಳಿಗಾಗಲಿ ಯಾವ ತರಹದ ಚಿಂತೆ, ಸಮಸ್ಯೆ, ಭಾರ, ಒತ್ತಡ ಇರದಂತೆ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದರು. ಅದಕ್ಕಾಗಿಯೇ ಮದುವೆ ವಯಸ್ಸಿಗೆ ಬಂದ ಗಂಡು ಮಕ್ಕಳು ಉಂಡಾಡಿ ಪುಂಡರಂತೆ ಹಳ್ಳಿಯಲ್ಲಿ ಕಾಲಹರಣ ಮಾಡತೊಡಗಿದ್ದರು. ಪತ್ನಿ ಇಲ್ಲದೆ ಸಂಸಾರ ಹೇಗೆ ತೂಗಿಸೋದು, ಮಕ್ಕಳನ್ನ ಹೇಗೆ ನೋಡಿಕೊಳ್ಳೋದು ಎನ್ನುವ ಚಿಂತೆಯಲ್ಲಿ ಮುಳುಗಿ ಏನೊಂದೂ ತೋಚದಂತಾಗಿ ತಲೆ ಮೇಲೆ ಕೈ ಹೊತ್ತು ಹುಚ್ಚರಂತೆ ಮೂಲೆ ಹಿಡಿದು ಕುಳಿತು ಬಿಟ್ಟಿದ್ದರು. ದುಃಖದಲ್ಲಿ ಭಾಗಿಯಾಗಲು ಆಗಮಿಸಿರುವ ಬಂಧು ಬಳಗ, ಹೆಣ್ಣು ಮಕ್ಕಳು, ಅಳಿಯಂದಿರು ಬೇಗನೆ ಸೊಸೆಯನ್ನು ತರಲು ಸಲಹೆ ಇತ್ತು ಪ್ರಸಾದ ಸೇವಿಸಿ ಹಿಂತಿರುಗಿದರು. ಕೆಲವು ತಿಂಗಳುಗಳ ನಂತರ ಹಿರಿಯ ಮಗನ ಮದುವೆ ಅದ್ಧೂರಿಯಿಂದಲೇ ಮಾಡಿದರು. ಆದರೆ ಅದೆಷ್ಟು ಪ್ರಯತ್ನಪಟ್ಟರೂ ಅವರಿಗೆ ಒಲುಮೆಯ ಬಾಳ ಸಂಗಾತಿಯನ್ನು ಮರೆಯುವುದು ಸಾಧ್ಯವಾಗಲೇ ಇಲ್ಲ. ಊಟ ತಿಂಡಿ ತೊರೆದು ಸದಾಕಾಲ ಕಂಬನಿ ಮಿಡಿಯುತ್ತಾ ಏಕಾಂತದಲ್ಲಿಯೇ ಹೆಚ್ಚು ಸಮಯ ಕಳೆಯತೊಡಗಿದರು. ಅದರ ಪರಿಣಾಮ ಮನೆಯ ಒಳಗಿನ ಹೊರಗಿನ ವ್ಯವಹಾರಗಳನ್ನೆಲ್ಲ ಹಿರಿಯ ಮಗ ಜವಾಬ್ದಾರಿಯುತವಾಗಿ ನೋಡಿಕೊಳ್ಳತೊಡಗಿದ. ಇನ್ನು ಮನೆಯಲ್ಲಿ ಹಿರಿಯ ಸೊಸೆಯ, ಹೂಂ ಅವನ ಪತ್ನಿಯ ರಾಯಭಾರ ಸಾಗತೊಡಗಿತು. ವರುಷ ಕಳೆಯುವುದರಲ್ಲಿಯೇ ಪತಿ ಪತ್ನಿಯರಿಗೆ ಮೈದುನ ಸುರೇಶ ಅವರಿಗೆ ವೈರಿಯಾಗಿ ಸಂಸಾರದೊಳು ಅವರೀರ್ವರ ಮಧ್ಯೆ ಮುಳುವಾಗಿ ಗೋಚರಿಸತೊಡಗಿದ. ಕ್ಷಣ ಕ್ಷಣವೂ ಅವನನ್ನು ದ್ವೇಷ ಅಸೂಯೆಯಿಂದ ಕಾಣತೊಡಗಿದ.
ನಿರ್ಲಕ್ಷ್ಯದಿಂದ ಕಂಡು ಹೆಜ್ಜೆ ಹೆಜ್ಜೆಗೂ ಅವನನ್ನು ಹೀಯಾಳಿಸಿ ವ್ಯಂಗ್ಯ ಕುಟುಕ ನುಡಿಗಳಿಂದ ಕಡೆಗಣಿಸತೊಡಗಿದಳು. ಸುರೇಶನ ಸಹನೆ ಕಟ್ಟೆ ಒಡೆದು ಮೊದಮೊದಲು ವಿಷಯವನ್ನು ತಂದೆಗೆ ತಿಳಿಸಿದ. ಆದರೇನೂ ಪ್ರಯೋಜನವಾಗದಿದ್ದಾಗ ಅಣ್ಣ ಅತ್ತಿಗೆಯರೊಂದಿಗೆ ವಾದಿಸತೊಡಗಲು ಪ್ರಾರಂಭಿಸಿದ. ಇದರಿಂದ ಸ್ವರ್ಗದಂತಿರುವ ಮನೆಯಲ್ಲಿ ಪ್ರತಿನಿತ್ಯ ಜಗಳ, ಕಿತ್ತಾಟ, ಬಡೆದಾಟ, ಕಿರುಚಾಟ ಪ್ರಾರಂಭವಾಯಿತು. ರಣರಂಗ ಕೂಪ ತಾಳಿದ ಮನೆಯ ವಾತಾವರಣ ತಿಳಿ ಮಾಡಲು ಅವನ ತಂದೆ ರೋಸಿ ಹೋಗಿ ಸುರೇಶನ ಮದುವೆ ಮಾಡಿ ಮುಗಿಸಲು ಯೋಚಿಸಿದರು. ಆದರೆ ತನಗಿನ್ನೂ ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸು. ಇಷ್ಟು ಬೇಗ ತಾನು ಮದುವೆಯಾಗುವುದಿಲ್ಲವೆಂದು ಖಡಾಖಂಡಿತವಾಗಿ ಹೇಳಿಬಿಟ್ಟಾಗ ತಂದೆ ಅಸಹಾಯಕರಾಗಿ ಕೈಚೆಲ್ಲಿ ಕುಳಿತರು. ಗಂಡು ಮಕ್ಕಳೀರ್ವರ ಕಿರುಕುಳ, ಜಗಳದಿಂದ ಬೇಸತ್ತ ಅವರು ನೆಮ್ಮದಿಯಿಂದಿರಲು ಹೆಣ್ಣುಮಕ್ಕಳ ಮನೆಗೆ ಹೋಗಲು ಇಷ್ಟಪಟ್ಟರು. ತಮ್ಮ ತಮ್ಮ ಸಂಸಾರದೊಳು ತಾವು ಮುಳುಗಿರುವ ಹೆಣ್ಣುಮಕ್ಕಳು ಇವರನ್ನು ಸಂತೋಷದಿಂದ ಮನೆಗೆ ಬರಮಾಡಿಕೊಳ್ಳುವುದಿರಲಿ, ಆತ್ಮೀಯ ಆದರದಿಂದ ನೋಡಿಕೊಳ್ಳಲೂ ಇಲ್ಲ. ನೊಂದು ಒಳಗೊಳಗೇ ದುಃಖದಿಂದ ಕೊರಗತೊಡಗಿದರು. ಗಂಡು ಮಕ್ಕಳ ಒತ್ತಾಯಕ್ಕೆ ಕಟ್ಟುಬಿದ್ದು ಆಸ್ತಿ, ಐಶ್ವರ್ಯ, ಮನೆಯೆಲ್ಲವನ್ನೂ ಎರಡು ಭಾಗವಾಗಿ ಸಮನಾಗಿ ಮಕ್ಕಳಿಗೆ ವಿತರಿಸಿ ಕರ್ತವ್ಯದಿಂದ ಮುಕ್ತರಾದಂತೆ ಶೂನ್ಯವಾಗಿ ದಿಟ್ಟಿಸುತ್ತಾ ಏಕಾಂಗಿಯಾಗತೊಡಗಿದರು. ಸಮಯ ಒಂದೇ ತೆರನಾಗಿರಲು ಸಾಧ್ಯವೇ? ಕೊರಗಿ ಕೊರಗಿ ಅವರೂ ತೀರಿಕೊಂಡಾಗ ಮನೆಯ ಸದಸ್ಯರಿಗೆ ದುಃಖದ ಬದಲಿಗೆ ಸಂತೋಷವೇ ಉಂಟಾಯಿತು. ಸುರೇಶನಿಗೆ ಇನ್ನು ಹೇಳುವವರು ಕೇಳುವವರು, ಉಪದೇಶ ಹಿತವಚನ ಹೇಳುವವರು ಯಾರೂ ಇಲ್ಲದಂತಾಗಿ ಪುಂಡ ಹುಡುಗರ ಕೆಲಸವಿಲ್ಲದ ಉಂಡಾಡಿ ಗುಂಡರ ಸಹವಾಸದಲ್ಲಿ ಮುಳುಗಿ ಹಣವ್ಯಯ ಮಾಡತೊಡಗಿದ. ಅದಕ್ಕೆ ಅಕ್ಕಂದಿರು ತಮ್ಮನ ಮದುವೆ ಮಾಡಲು ನಿರ್ಧರಿಸಿ ಹೆಣ್ಣಿನ, ಹೂಂ ಕನ್ಯೆಯ ಅನ್ವೇಷಣೆಯಲ್ಲಿ ತೊಡಗಿದರು. ಆದರೆ ಪುಂಡ ಸ್ನೇಹಿತರೊಂದಿಗೆ ಪ್ರತಿನಿತ್ಯ ಒಂದೊಂದು ಪಟ್ಟಣ ನಗರ ಸುತ್ತುತ್ತಾ ಸಿನಿಮಾ, ನಾಟಕ ಎಂದು ಸಿಕ್ಕಾಪಟ್ಟೆ ಹಣ ವ್ಯಯ ಮಾಡತೊಡಗಿದ ಸುರೇಶ ಕೂಡ ಮದುವೆಯ ಬಂಧನದಲ್ಲಿರಲು ನಿರಾಕರಿಸಿದಾಗ ಉಪದೇಶ ಮಾಡಿ ಮಾಡಿ ಅಕ್ಕಂದಿರು ಅಸಹಾಯಕರಾಗಿ ಕುಳಿತುಬಿಟ್ಟರು. ಸುರೇಶ, ನಿನಗಾಗಲೇ ಮೂವತ್ತೆರಡು ವರ್ಷ ವಯಸ್ಸಾಗ್ತಾ ಇದೆ. ಕೈಯಲ್ಲಿ ಯಾವ ಡಿಗ್ರಿಯೂ ಇಲ್ಲ. ಎಲ್ಲ ಐಶ್ವರ್ಯ ಇದ್ದುದವರಿಗೇ ಈಗಿನ ಕಾಲದಲ್ಲಿ ಹೆಣ್ಣು ಸಿಗುವುದು ಕಷ್ಟವಾಗಿರುವಾಗ ಇನ್ನು ನಿನ್ನ ಮದುವೆಯಾಗೋದು ಸುಲಭವಿಲ್ಲ. ಹೂಂ ವಯಸ್ಸು ಮೀರಿದೆ. ಮದುವೆಯಾಗುವುದು ಕಷ್ಟ ಸಾಧ್ಯವೇ ಸರಿ. ಚೆನ್ನಾಗಿ ಯೋಚಿಸು. ಭವಿಷ್ಯದಲ್ಲಿ ಪಶ್ಚಾತ್ತಾಪ, ನೊಂದುಕೊಳ್ಳುವ ಪರಿಸ್ಥಿತಿ ಬಂದರೂ ಬರಬಹುದು. ನಾನಾ ರೀತಿ ತಿಳಿ ಹೇಳಿದರು. ಒಂದೇ ಒಂದು ಶಬ್ದ ವಾಕ್ಯವನ್ನೂ ಕಿವಿಗೆ ಹಾಕಿಕೊಳ್ಳದ ಸುರೇಶ ಎಲ್ಲ ಅಕ್ಕಂದಿರ ಮನೆಯಲ್ಲಿ ತನಗೆ ಇಷ್ಟ ಬಂದ ಹಾಗೆ ಇರತೊಡಗಿದ. ಯಾವುದೇ ರೀತಿಯ ಜವಾಬ್ದಾರಿ, ಕರ್ತವ್ಯ, ಗುರಿ ಎನ್ನುವುದೂ ಅವನಿಗಿರಲಿಲ್ಲ. ಒಕ್ಕಲುತನವನ್ನೇ ಅವಲಂಬಿಸಿ ಬೆಳೆದ ದವಸ ಧಾನ್ಯಗಳನ್ನು ಮಾರಿ ಬಂದ ಹಣ ಬೇಕಾಬಿಟ್ಟಿ ಪೋಲು ಮಾಡತೊಡಗಿದ. ಇನ್ನು ಅಕ್ಕಂದಿರ ಮನೆಯಲ್ಲಿ ಇರತೊಡಗಿದ್ದರಿಂದ ಸಹಾಯದ ರೂಪದಲ್ಲಿ ಅವರಿಗೆ ಸಾಕಷ್ಟು ಹಣ ಕೊಡತೊಡಗಿದ. ಇದರಿಂದ ಅಕ್ಕಂದಿರು ಸಂತೋಷದಿಂದಲೇ ತಮ್ಮನನ್ನು ನೋಡಿಕೊಳ್ಳತೊಡಗಿದ್ದರು. ತನ್ನದೇ ಆದ ಶಾಶ್ವತ ಮನೆ, ನೆಲೆ, ಬೆಲೆ ಎನ್ನುವುದೇ ಇಲ್ಲದಂತಾಗಿ ಸ್ನೇಹಿತರೊಂದಿಗೆ ಊರೂರು ಅಲೆದಾಡತೊಡಗಿದ. ಅವನ ಪಾಲಿಗೆ ಬಂದಿರುವ ಅರಮನೆಯಂತಿರುವ ಮನೆ.
ಮಳೆ, ಗಾಳಿ, ಬಿಸಿಲಿನ ದಾಳಿಗೆ ಬಿರುಕು ಬಿಟ್ಟು ಕುಸಿಯತೊಡಗಿದ್ದವು. ಆದರೆ ಇದ್ಯಾವುದರ ಚಿಂತೆ ಅವನಿಗಿರಲಿಲ್ಲ. ಆದಾಯಕ್ಕಿಂತಲೂ ಖರ್ಚು ಹೆಚ್ಚಾಗಿ ಕಾಲ ಕಳೆದಂತೆ ಸಾಲದಲ್ಲಿ ಕುಸಿಯತೊಡಗಿದ. ತಂದೆ ತಾಯಿಯ ಪ್ರೀತಿಯ ಆಸರೆಯಿಂದ ವಂಚಿತನಾದ ಸುರೇಶನ ಬಾಳು ಗಾಳಿಪಟದಂತೆ ಸಿಕ್ಕಾಪಟ್ಟೆ ಹಾರಾಡತೊಡಗಿತ್ತು. ಭವಿಷ್ಯದ ಬಾಳಿನ ಬಗ್ಗೆ ಕ್ಷಣವೂ ಯೋಚಿಸದೆ ತನ್ನ ಮನಕ್ಕೆ ತೋಚಿದಂತೆ ಹಣ ವ್ಯಯ ಮಾಡುತ್ತಾ ಹಾಯಾಗಿರತೊಡಗಿದ್ದ. ಕರೆಗಂಟೆ ಸಪ್ಪಳಕ್ಕೆ ಬೆಚ್ಚಿ ವಾಸ್ತವ ಪ್ರಪಂಚಕ್ಕೆ ಮರಳಿದ ಸಂಧ್ಯಾ, ಛೆ ತಾನು ಅದೆಷ್ಟು ಹೊತ್ತು ಸುರೇಶನ ಬಗ್ಗೆಯೇ ಯೋಚಿಸುತ್ತಾ ಕುಳಿತುಬಿಟ್ಟಿದ್ದೆ. ಸಮಯ ಕಳೆದದ್ದು ಅರಿವಾಗಲೇ ಇಲ್ಲ. ಬಹುಶಃ ಮಕ್ಕಳು ಶಾಲೆಯಿಂದ ಬಂದಿರಬಹುದು. ಇನ್ನೂ ಲಗೇಜ್ ಪ್ಯಾಕಿಂಗ್ ಕೂಡ ಪೂರ್ಣಗೊಂಡಿಲ್ಲವಲ್ಲ. ನನ್ನ ಬುದ್ಧಿಗಿಷ್ಟು. ತನ್ನ ಮೆದುಳಿನ ತುಂಬ ಸುರೇಶನೇ ತುಂಬಿಕೊಂಡು ಬಿಟ್ಟಿದ್ದಾನೆ. ಈ ಬಾರಿ ಅವನಿಗೆ ಸರಿಯಾಗಿ ಬುದ್ಧಿ ಹೇಳಿ ಮದುವೆಯಾಗಲು ಒಪ್ಪಿಸಲೇಬೇಕು ಎಂದು ನಿರ್ಧರಿಸಿ ಬಾಗಿಲು ತೆರೆದವಳು ಅಲ್ಲಿ ಪತಿ ಮಕ್ಕಳನ್ನು ಕಂಡು ನಗುಮೊಗದಿಂದಲೇ ಬರಮಾಡಿಕೊಂಡಳು. ಅರ್ಧ ಗಂಟೆ ಮೊದಲೇ ತನ್ನ ಕುಟುಂಬದೊಂದಿಗೆ ರೈಲ್ವೆ ಸ್ಟೇಷನ್ನಿಗೆ ಬಂದಾಗ ಸುರೇಶ ಆಗಲೇ ಬಂದು ಅವರ ನಿರೀಕ್ಷೆಯಲ್ಲಿದ್ದ. ರೈಲು ಬರುವವರೆಗೂ ಎಲ್ಲರೂ ಹರಟುತ್ತಾ ಕುಳಿತುಕೊಂಡಿರುವಾಗ ಸುರೇಶ ತನ್ನ ವಯಸ್ಸನ್ನು ಮರೆತು ಪುಟ್ಟ ಮಕ್ಕಳೊಂದಿಗೆ ತಾನೂ ಕೂಡ ಪುಟ್ಟ ಮಗುವಾಗಿ ಆಟವಾಡತೊಡಗಿದ. ಕೆಲವೇ ಕ್ಷಣಗಳಲ್ಲಿ ರೈಲು ತನ್ನ ಸ್ಥಾನದಲ್ಲಿ ಬಂದು ನಿಂತಾಗ ಒಬ್ಬೊಬ್ಬರಾಗಿ ರೈಲು ಹತ್ತಿದರು. ಹೂಂ, ಮೊದಲು ಸಂಧ್ಯಾಳ ಕುಟುಂಬವನ್ನು ರೈಲಿನೊಳಗೆ ಹತ್ತಿಸಿ ಅವರ ಭಾರವಾದ ಲಗೇಜುಗಳನ್ನೆಲ್ಲ ತಾನೊಬ್ಬನೇ ಹೊತ್ತುಕೊಂಡು ಬಂದಾಗ ದಂಪತಿಗಳಿಗೆ ಸಂಕೋಚವಾಗದೇ ಇರಲಿಲ್ಲ. ಸುರೇಶ, ಇದು ಸರಿಯಲ್ಲ. ಅಣ್ಣ ಅತ್ತಿಗೆ ಸೇವೆ ಮಾಡ್ತಾ ಇದ್ದೀನಿ. ಸಂಕೋಚ ಪಟ್ಟುಕೊಳ್ಳಬೇಡಿ ಹಾಸ್ಯ ಮಾಡಿ ನಸುನಕ್ಕ. ಪುಟ್ಟ ಪುಟಾಣಿಗಳಾದ ನಿಧಿ, ನಿಶಾರನ್ನು ಕರೆದುಕೊಂಡು ತನ್ನ ಸ್ಥಾನದಲ್ಲಿ ಕುಳಿತು ಅವರನ್ನು ಅಕ್ಕಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಹಾದು ಹೋಗುತ್ತಿರುವ ಹೊರಗಿನ ನೈಸರ್ಗಿಕ ಸೌಂದರ್ಯದ ಸೊಬಗಿನ ವಿವರಣೆ ಮಾಡತೊಡಗಿದ. ಸಂಕೇತ ಸಂಧ್ಯಾ ಅದೆಷ್ಟೇ ಹೇಳಿದರೂ ಕೇಳದೆ ಮಕ್ಕಳು ಕೇಳಿದ ತಿಂಡಿ ತಿನಿಸು ಆಟಿಕೆಗಳನ್ನು ಕೊಡಿಸಿದ. ಮಕ್ಕಳು ಚಿಕ್ಕಪ್ಪ ಚಿಕ್ಕಪ್ಪ ಎಂದು ಸುರೇಶನನ್ನೇ ಅಂಟಿಕೊಳ್ಳದೇ ಇರಲಿಲ್ಲ. ರಾತ್ರಿ ಊಟದ ನಂತರ ಪುಟಾಣಿಗಳು ಹಠ ಮಾಡಿ ಅವನ ಜೊತೆಯೇ ಮಲಗಿದರು. ಸುರೇಶ ಎಷ್ಟೊಂದು ಒಳ್ಳೆಯವನು. ಪುಂಡ ಸ್ನೇಹಿತರ ಸ್ನೇಹ ಸಹವಾಸದಿಂದ ಕೆಟ್ಟ ಚಟಗಳನ್ನೆಲ್ಲ ರೂಢಿಸಿಕೊಂಡಿದ್ದಾನೆ. ಆದರೆ ಅವನ ಹೃದಯ, ಮನಸ್ಸು, ಸ್ವಭಾವ ಚಿನ್ನದಂಥದ್ದು. ಮಾರ್ಗದುದ್ದಕ್ಕೂ ಸಂಧ್ಯಾ ಪತಿಯೊಡನೆ ಸುರೇಶನ ಬಗ್ಗೆ ಚರ್ಚಿಸಿದಳು. ಮಾತಿನಲ್ಲಿ ಮುಳುಗಿದವರಿಗೆ ಮಧ್ಯರಾತ್ರಿ ಮೀರಿದ್ದು ಅರಿವಾಗಲೇ ಇಲ್ಲ. ಮುಂಜಾನೆ ಬೆಂಗಳೂರು ತಲುಪಿದಾಗ ಇವರನ್ನು ಕರೆದೊಯ್ಯಲು ಮನೆಯವರು ಕಾರು ಕಳುಹಿಸಿದರು. ಮನೆ ತಲುಪಿದಾಗ ಅಲ್ಲಿಯ ಮದುವೆಯ ಸಂಭ್ರಮದ ವಾತಾವರಣ ಅವರೆಲ್ಲರನ್ನೂ ಸ್ವಾಗತಿಸದೇ ಇರಲಿಲ್ಲ. ಸರ್ವಾಲಂಕಾರ ಭೂಷಿತರಾಗಿ ಎಲ್ಲರೂ ಮದುವೆಯ ಕಾರ್ಯಾಲಯಕ್ಕೆ ಹೋಗಲು ಸನ್ನದ್ಧರಾದರು. ಸುರೇಶ ಮಾತ್ರ ಬಲಗೈ ಬಂಟನಂತೆ ಇವರ ಹಿಂದೆ ಮುಂದೆಯೇ ಇರುತ್ತಿದ್ದ.
ವಧುವರರಿಗೆ ಮುಂಜಾನೆಯೇ ಅಕ್ಷತೆ ಹಾಕಿದ ನಂತರ ತಿಂಡಿ ಮುಗಿಸಿದ ಎಲ್ಲರೂ ಸಾಲಾಗಿ ಹಾಕಲಾಗಿರುವ ಕುರ್ಚಿಯಲ್ಲಿ ಲೋಕಾಭಿಮುಖರಾಗಿ ಹರಟುತ್ತಾ ಕುಳಿತುಕೊಂಡರು. ತಮ್ಮ ಪಕ್ಕದಲ್ಲಿ ಕುಳಿತ ಸುರೇಶನ ಕಡೆಗೆ ಮುಖ ಮಾಡಿದ ಸಂಧ್ಯಾ, ಸುರೇಶ, ನಿನ್ನೊಂದಿಗೆ ಮಾತನಾಡಬೇಕಿತ್ತು ಎಂದು ಪೀಠಿಕೆ ಹಾಕಿದಳು. ಅದ್ಯಾಕೆ ಸಂಕೋಚ, ಧಾರಾಳವಾಗಿ ಹೇಳಿ. ಸ್ವಭಾವ ನಡವಳಿಕೆಯಲ್ಲಿ ಇಷ್ಟೊಂದು ಒಳ್ಳೆಯವನಾಗಿರುವ ನೀನು ಇನ್ನೂ ಯಾಕೆ ಮದುವೆ ಆಗಿಲ್ಲ? ಆ ವಿಷಯ ಈಗ್ಯಾಕೆ ಅತ್ತಿಗೆ? ಸಂಸಾರ ತಾಪತ್ರಯವಿಲ್ಲದೆ ಹಾಯಾಗಿದ್ದೀನಿ. ಇದು ತಪ್ಪು ಕಣೋ, ಮದುವೆಯ ವಯಸ್ಸಿಗೆ ಬಂದ ಮೇಲೆ ಮದುವೆ ಆಗಲೇಬೇಕು. ಇದು ಪ್ರತಿಯೋರ್ವರ ಬಾಳಿನ ಅತ್ಯವಶ್ಯಕ. ಹೆಣ್ಣಿಗೊಂದು ಗಂಡು, ಗಂಡಿಗೊಂದು ಹೆಣ್ಣು ಎಂದು ಈ ಕಾಣದ ದೇವರು ಸೃಷ್ಟಿಸಿಯೇ ನಮ್ಮನ್ನು ಈ ಭೂಲೋಕಕ್ಕೆ ಕಳುಹಿಸಿರುತ್ತಾನೆ. ಪ್ರಕೃತಿಯ ವಿರುದ್ಧ ನಡೆದುಕೊಂಡರೆ, ಸಾಗಿದರೆ ನಾವು ಸಮಾಜದಲ್ಲಿ ನೆಮ್ಮದಿಯಿಂದ ಬಾಳುವುದು ಕಷ್ಟಸಾಧ್ಯವಾಗುತ್ತೆ. ನನ್ನದು, ನಮ್ಮದು ಎಂದು ಹೇಳಿಕೊಳ್ಳಲು ನಿನ್ನದೇ ಎನ್ನುವ ಪ್ರೀತಿ ವಾತ್ಸಲ್ಯ, ಅನ್ಯೋನ್ಯತೆ, ಆತ್ಮೀಯತೆಯ ಬಾಳು ಸಾಗಿಸಲೇಬೇಕಾದರೆ ನೀನು ವಿವಾಹ ಆಗಲೇಬೇಕು. ಎಷ್ಟು ದಿವಸ ಅಂತ ಅಲ್ಲಿ ಇಲ್ಲಿ ಇದ್ದು ಕಾಲ ಕಳೀತಾ ಇರ್ತೀಯ? ನೋಡು, ನಿಮ್ಮಣ್ಣ ಮದುವೆಯಾಗಿ ತನ್ನ ಪತ್ನಿ ಮಗುವಿನೊಂದಿಗೆ ಹಾಯಾಗಿ ಬಾಳು ಸಾಗಿಸ್ತಾ ಇಲ್ವೇ? ನಿನಗೂ ನಿನ್ನದೇ ಆದ ಶಾಶ್ವತ ಮನೆ, ಕುಟುಂಬ ಬೇಕೋ ಬೇಡ್ವೋ? ನಿನಗೆ ಗೊತ್ತಿಲ್ವಾ, ಮದುವೆಯಾಗದಿದ್ರೆ ಮುಕ್ತಿ ಕೂಡ ಸಿಗೋಲ್ವಂತೆ. ಗಂಭೀರವಾಗಿಯೇ ಅವನ ಮನಮುಟ್ಟುವಂತೆ ತಿಳಿ ಹೇಳತೊಡಗಿದಳು. ಹೌದು ಅತ್ತಿಗೆ, ನೀವು ಹೇಳೋದು ಸತ್ಯಾನೇ. ಇದು ನನಗೆ ಅರ್ಥವಾಗ್ತಿದೆ. ಸುರೇಶ, ನೋಡಲ್ಲಿ, ನಿನ್ನ ವಯಸ್ಸಿನವರೆಲ್ಲ ಮದುವೆಯಾಗಿ ಅದ್ಹೇಗೆ ತಮ್ಮ ತಮ್ಮ ಪತ್ನಿ ಮಕ್ಕಳೊಂದಿಗೆ ಸಂತೋಷದಿಂದ ಮದುವೆಗೆ ಆಗಮಿಸಿದ್ದಾರೆ. ಮದುವೆಯಾಗಲು ಇಷ್ಟೊಂದು ವಿಳಂಬವಾಗಿರುವುದು ಸರಿಯಲ್ಲ. ಪತ್ನಿಯ ಮಾತಿಗೆ ದನಿಗೂಡಿಸಿದ ಸಂಕೇತ ಸುರೇಶನ ಬಾಡಿದ ಮುಖವನ್ನೇ ದಿಟ್ಟಿಸಿದ. ಅತ್ತಿಗೆ, ಅದ್ಯಾವುದೋ ಕೆಟ್ಟ ಗಳಿಗೆಯಲ್ಲಿ ತಾರುಣ್ಯದ ಮದದಲ್ಲಿ ಮನೆಯ ಮನೆಯ ಸದಸ್ಯರ ಯಾವುದೇ ಜವಾಬ್ದಾರಿ ಹೊರಲಾರದೆ ಹಾಯಾಗಿದ್ದು ಕಾಲಹರಣ ಮಾಡಿದೆ. ಅಕ್ಕಂದಿರ, ಅಪ್ಪನ ಮಾತಿಗೂ ಬೆಲೆ ಕೊಡಲಿಲ್ಲ. ಅವನ ಉಪದೇಶವನ್ನೂ ನಾನು ಕೇಳಲಿಲ್ಲ. ನನ್ನದೇ ಆದ ಸ್ವಾರ್ಥ ಸುಖಕ್ಕೆ ಬಲಿಯಾಗಿ ಮದುವೆ ಬೇಡ ಎಂದುಬಿಟ್ಟೆ. ಈಗ ಪಶ್ಚಾತ್ತಾಪವಾಗ್ತಿದೆ. ದಿನ ಬೆಳಗಾದರೂ ಒಂದು ತರಹದ ಚಿಂತೆ, ರಾತ್ರಿಯಾದರೂ ಇನ್ನೊಂದು ರೀತಿಯ ಚಿಂತೆ ಕಂಬನಿ ಸುರಿಸುತ್ತಾ ಹೇಳಿದ. ಎಂತಹ ತಪ್ಪು ನಿರ್ಧಾರ ತೆಗೆದುಕೊಂಡು ಬಿಟ್ಟೆ ಕಣೋ. ಈಗಲಾದರೂ ಕಾಲ ಮಿಂಚಿಲ್ಲ. ಅಣ್ಣ, ಅತ್ತಿಗೆ, ನನ್ನ ವಯಸ್ಸೀಗ ನಲವತ್ತಾರು. ನನಗೆ ಯಾರು ಹೆಣ್ಣು ಕೊಡ್ತಾರೆ ಹೇಳಿ? ಕಾಲ ಮಿಂಚಿ ಹೋಗಿದೆ. ಅಲ್ಲದೆ ನನ್ನ ಕೈಯಲ್ಲಿ ಡಿಗ್ರಿಯೂ ಇಲ್ಲ. ಸಾಲದಲ್ಲಿ ಮುಳುಗಿಬಿಟ್ಟಿದ್ದೀನಿ. ಕೆಲಸವೂ ಇಲ್ಲ. ಹಣ ಎಲ್ಲಿಂದ ತರಲಿ? ಮುಖ್ಯವಾಗಿ ವಯಸ್ಸು ಮೀರಿ ಹೋಗಿದೆ. ಏನೂ ಮಾಡುವಂತಿಲ್ಲ. ಯಾರ ಮಾತನ್ನೂ ಕಿವಿಗೆ ಹಾಕಿಕೊಳ್ಳದೆ ತುಂಬ ತಪ್ಪು ಮಾಡಿಬಿಟ್ಟೆ. ಈಗಿನ ಕಾಲದಲ್ಲಿ ಹುಡುಗಿಯರ ಡಿಮ್ಯಾಂಡ್ ನಿಮಗೆ ಗೊತ್ತಿಲ್ಲದ್ದೇನಲ್ಲ. ಅವರು ಬಯಸುವ ಯಾವ ಅರ್ಹತೆಯೂ ನನ್ನಲ್ಲಿ ಇಲ್ಲ. ವಯಸ್ಸು ಮೂವತ್ತು ಮೀರಿದರೆ ಸಾಕು, ಹುಡುಗನನ್ನು ಬೇಡ ಎಂದು ನಿರಾಕರಿಸಿ ಬಿಡುವ ಪ್ರಜ್ಞೆಯ ಹುಡುಗಿಯರು ನನ್ನಂತಹವನನ್ನು ಯಾರು ಮದುವೆಯಾಗ್ತಾರೆ? ನಾನು ಮಾಡಿದ ತಪ್ಪಿನ ಶಿಕ್ಷೆಯನ್ನು ನಾನೇ ಅನುಭವಿಸಬೇಕಲ್ಲ. ನಾಲ್ಕು ದಿಕ್ಕುಗಳಿಂದಲೂ ಯೋಚಿಸಿ ನೋಡಿದೆ. ಆ ಜನುಮದಲ್ಲಿ ನಿನ್ನ ಮದುವೆಯಾಗೋದು ಸಾಧ್ಯವೇ ಇಲ್ಲ.
ಡಿಗ್ರಿ ಇಲ್ಲ, ಹುದ್ದೆ ಇಲ್ಲ, ಸಂಬಳವಿಲ್ಲ. ಸಾಲದ ಸುಳಿಯಲ್ಲಿ ಸಿಲುಕಿ ಹೊರಬರಲಾರದೆ ತೊಳಲಾಡ್ತಾ ಇದ್ದೀನಿ. ಇನ್ನು ಬೇರೆಯವರ ಬಗ್ಗೆ ಯೋಚಿಸೋದು ನನ್ನ ಬಾಳಲ್ಲಿ ಛೆ, ಆಗದ ಮಾತು. ಸಮಯದ ಮಹತ್ವ ತಿಳಿಯದೆ ಹೋದೆ. ಎಲ್ಲವೂ ನನ್ನ ಮುಷ್ಟಿಯಲ್ಲಿಯೇ ಇದೆ ಎಂದು ತಿಳಿದುಕೊಂಡಿರುವ ಮೂರ್ಖ ನಾನು. ಈ ಜನ್ಮದಲ್ಲಿ ಒಬ್ಬಂಟಿಯಾಗಿ ಏಕಾಂಗಿಯಾಗಿ ಬಾಳೋದು ಬರೆದಿದ್ರೆ ಬಾಳ್ತೀನಿ. ಹ್ಞೂ, ನಾನು ಮಾಡಿರುವ ತಪ್ಪಿನ ಕಹಿ ಫಲವನ್ನು ನಾನೇ ಅನುಭವಿಸಬೇಕು. ಇದು ಅನಿವಾರ್ಯ. ಪಶ್ಚಾತ್ತಾಪದಿಂದ ಕಂಬನಿ ಮಿಡಿದ. ಸುರೇಶ, ನಿನ್ನ ಮಾತು ಸತ್ಯ. ನೀನು ತುಂಬಾನೇ ತಪ್ಪು ಮಾಡಿಬಿಟ್ಟೆ. ನಿನ್ನ ವರ್ತಮಾನ ಭವಿಷ್ಯದ ಬಾಳಿನ ಬಗ್ಗೆ ಕೊಂಚವೂ ಯೋಚಿಸಿರಲಿಲ್ಲ. ಸಮಯದ ಜೊತೆ ಆಟವಾಡಿದೆ. ಸಮಯ ಕಳೆದು ಹೋದರೆ ಏನೂ ಮಾಡುವ ಹಾಗಿಲ್ಲ. ಹ್ಞೂ, ತಿರುಗಿ ಕೂಡ ಬರೋಲ್ಲ. ಸಮಯ ಅನ್ನೋದು ಮುಷ್ಟಿಯೊಳಗಿನ ಮರಳು. ಯಾವ ಕ್ಷಣ ಹೇಗೆ ಜಾರಿ ಹೋಗುತ್ತೋ ಎಂತಹ ಜ್ಞಾನಿಯಾದವನಿಗೂ ತಿಳಿಯೋಲ್ಲ. ಸಂಕೇತನ ತೂಕದ ಮಾತುಗಳಿಗೆ ಸುರೇಶ ದುಃಖ ಉಮ್ಮಡಿಸದೇ ಇರಲಿಲ್ಲ. ಸುರೇಶ, ನೀನು ಬೀದರಕ್ಕೆ ಹೋಗಲೇಬೇಡ. ನಮ್ಮ ಹತ್ತಿರಾನೇ ಇದ್ದು ಬಿಡು. ಮಕ್ಕಳು ನಿನ್ನನ್ನು ತುಂಬಾನೇ ಹಚ್ಚಿಕೊಂಡು ಬಿಟ್ಟಿದ್ದಾರೆ. ಸಂಧ್ಯಾ ಒತ್ತಾಯಿಸಿದಳು. ಇಲ್ಲ ಅತ್ತಿಗೆ, ಅದು ಅಸಾಧ್ಯವಾದ ಮಾತು. ಎಷ್ಟು ದಿವಸ ಅಂತ ನಿಮ್ಮನ್ನೇ ಅವಲಂಬಿಸಿ ನಿಮ್ಮ ಮನೆಯಲ್ಲಿ ಇರಲು ಸಾಧ್ಯ? ಕೇವಲ ಕಲ್ಲು ಮಣ್ಣು ಸಿಮೆಂಟು ಇಟ್ಟಿಗೆ ಕಬ್ಬಿಣದಿಂದ ಗೋಡೆ ಕಿಟಕಿ ಬಾಗಿಲು ಚೌಕಟ್ಟಿನಿಂದ ಕೂಡಿದೆ ನನ್ನ ಮನೆ. ಮನೆ ಎಂದರೆ ಅದರಲ್ಲಿ ತನ್ನವರೆನ್ನುವ ಆಪ್ತರು, ಹ್ಞೂ, ಮಡದಿ ಮಕ್ಕಳು ಅಲ್ಲಿರಬೇಕು. ಪ್ರೀತಿ ವಿಶ್ವಾಸ ಅನ್ಯೋನ್ಯತೆ ಅಲ್ಲಿ ತುಂಬಿ ತುಳುಕಾಡಬೇಕು. ಆದರೆ ಆ ಭಾಗ್ಯ ನನಗಿಲ್ಲ. ಹಾಗಾದರೆ ಹೇಗೆ ಕಣೋ? ದಂಪತಿಗಳು ರಾಗ ಎಳೆದರು. ನೀವುಗಳೇನೂ ಬೇಜಾರು ಮಾಡ್ಕೋಬೇಡಿ. ನನ್ನನ್ನು ಕ್ಷಮಿಸಿ. ನೀವು ತುಂಬಾನೇ ಒಳ್ಳೆಯವರು. ನನ್ನನ್ನು ಇಲ್ಲಿಯೇ ಇರಲು ಒತ್ತಾಯಿಸಬೇಡಿ. ಬದುಕಿರೋ ಅಷ್ಟು ದಿವಸ ಅಲ್ಲಿ ಇಲ್ಲಿ ಇದ್ದು ಕಾಲ ಕಳೆದು ಹಾಕ್ತೀನಿ. ಮುಂದಿನ ವಿಷಯ ದೇವರಿಗೆ ಬಿಟ್ಟದ್ದು. ನಾವು ಮಾಡಿರುವ ತಪ್ಪಿನ ಶಿಕ್ಷೆ ನಾವೇ ಅನುಭವಿಸಬೇಕು. ನಾನಿನ್ನು ಬರ್ತೀನಿ. ಗದ್ಗದಿತನಾಗಿ ಹೇಳಿದವನೇ ಭರದಿಂದ ಎದ್ದು ಅಲ್ಲಿಂದ ಹೋಗಿಬಿಟ್ಟ. ಪಾಪ ಸುರೇಶನ ಬಾಳು ಹೀಗಾಗಬಾರ್ದಿತ್ತು. ಸಂಧ್ಯಾ ಅವನು ಹೋದ ದಿಕ್ಕನ್ನೇ ದಿಟ್ಟಿಸುತ್ತಾ ಹೇಳಿ ಕಂಬನಿ ತೊಡೆಯತೊಡಗಿದಳು. ನಾವುಗಳು ಕೂಡ ಅಸಹಾಯಕರು ತಾನೆ? ಏನು ಮಾಡೋಕ್ಕಾಗತ್ತೆ ಹೇಳು? ಸಮಯದ ಮಹತ್ವದ ಅರಿವು ಅವನಿಗಿದ್ದಿದ್ದರೆ ಅವನ ಬಾಳು ಹೀಗಾಗುತ್ತಲೇ ಇರಲಿಲ್ಲ. ನಾನಾದರೂ ಪ್ರಯತ್ನಪಟ್ಟು ಅವನ ವಯಸ್ಸಿಗೆ ಸರಿ ಹೊಂದುವ ಹೆಣ್ಣನ್ನು ನೋಡಬಹುದಾಗಿತ್ತು. ಆದರೆ ಅವನು ಮೀರಿದ ವಯಸ್ಸು, ಅವನು ಮೈಗೂಡಿಸಿಕೊಂಡಿರುವ ಕೆಟ್ಟ ಚಟಗಳನ್ನು ಅರಿತು ಯಾರೂ ತಮ್ಮ ಮಗಳನ್ನು ದುಃಖದ ಕೂಪಕ್ಕೆ ತಳ್ಳೋಕೆ ಸಾಧ್ಯವಿಲ್ಲ. ಅಲ್ಲದೆ ಎಲ್ಲ ಅರಿತು ಒಂದು ಅಮಾಯಕ ಹೆಣ್ಣಿನ ಬಾಳು ಹಾಳು ಮಾಡಲು ನನ್ನಿಂದ ಸಾಧ್ಯವಿಲ್ಲ. ಸಂಕೇತ ಹೇಳಿ ಗಂಭೀರ ಯೋಚನೆಯಲ್ಲಿ ಮುಳುಗಿದ. ಹಿರಿಯರ ನುಡಿಗಳನ್ನು, ಹಿತವಚನಗಳನ್ನು, ಉಪದೇಶಗಳನ್ನು ನಿರ್ಲಕ್ಷಿಸುವಂತೆ ಪ್ರೇರೇಪಿಸುತ್ತದೆ ಈ ಹರೆಯ. ಹ್ಮ್, ಯೌವನದಲ್ಲಿ ಯುವಕರು ಯುವತಿಯರು ಎಂಜಾಯ್ ಮಾಡಬೇಕು ಎನ್ನುವ ಮಹದಾಸೆಯಲ್ಲಿ ಮುಂದಾಲೋಚಿಸದೆ ತಮ್ಮ ಬಾಳಿನೊಡನೆ ಆಟವಾಡಿ ಸುಂದರವಾದ ಭವಿಷ್ಯವನ್ನು ತಮ್ಮ ಕೈಯಾರೆ ಹಾಳು ಮಾಡಿಕೊಂಡು ಬಿಡ್ತಾರೆ. ಸಮಯವಿರುವಾಗಲೇ ಜಾಣತನದಿಂದ ಅದರ ಸದುಪಯೋಗ ವಹಿಸಿಕೊಳ್ಳಬೇಕು. ಸಮಯ ಕಳೆದು ಹೋದರೆ ಏನಿದ್ದರೂ ಎಷ್ಟಿದ್ದರೂ ಎಲ್ಲವೂ ವ್ಯರ್ಥ.
ಸ್ವಗತವೆಂಬಂತೆ ದಂಪತಿಗಳು ನುಡಿದು ಮೌನವಾಗಿ ಕಂಬನಿ ಮಿಡಿದರು. ಸುರೇಶ ತನ್ನ ಯೌವನದಲ್ಲಿ ಮಾಡಿದ ತಪ್ಪಿನಿಂದ ಅವನು ಜೀವನ ಪರ್ಯಂತ ಒಂಟಿಯಾಗಿ ಅವನ ದುಶ್ಚಟಗಳಿಗೆ ಬಲಿಯಾಗಿ ಹೋದ. ಇದು ಇಂದಿನ ಯುವಕರಿಗೆ ಪಾಠ ಕಲಿಸುವಂತಹ ಕಥೆಯಾಗಿದೆ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಇಷ್ಟವಾಗಿದ್ದರೆ ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕಥೆನ ಕೇಳ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಕಥೆಯನ್ನು ಪೂರ್ತಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.